ಬರೀ ಟ್ವಿಟರ್, ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಹಾಕ್ಬಿಟ್ಟು ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಅದು ಬೇಕಾಗಿತ್ತು, ಎಲ್ಲಿದ್ದಾರೆ ಅಂತ ಕೇಳೋ ಬದಲು ಮತದಾನದ ದಿನ ನೀವೆಲ್ಲಿದ್ರಿ ಮಹಾಸ್ವಾಮಿಗಳೇ? ಡೆಮಾಕ್ರಸಿ ಇದೆ, by the people, of the people, for the people ಅಂತ. ಅದು ನಿಜವಾದ ಅರ್ಥದಲ್ಲಿ ಆಗಬೇಕು ಅಂದರೆ ಪ್ರತಿಯೊಬ್ಬ ನಾಗರಿಕರು ಬಂದು ಮತಗಟ್ಟೆಯಲ್ಲಿ ನಿಂತು ಮತವನ್ನು ಚಲಾಯಿಸಿದಾಗ ಮಾತ್ರ ಆಗುತ್ತೆ. ದೇಶಭಕ್ತಿ ಇದೆ ಅಂತಂದರೆ ಬಂದು ಅರ್ಹ ಅಭ್ಯರ್ಥಿನ ಆಯ್ಕೆ ಮಾಡೋದ್ರ ಮುಖಾಂತರ ನಮ್ಮ ದೇಶಭಕ್ತಿಯನ್ನು ನಾವು ಪ್ರದರ್ಶಿಸಬೇಕು. ಮರಿಬೇಡಿ, ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಎಲ್ಲರೂ ಮತವನ್ನು ಚಲಾಯಿಸೋಣ. ಸುಭದ್ರ ದೇಶವನ್ನು ಕಟ್ಟೋದ್ರಲ್ಲಿ ನಾವೆಲ್ಲರೂ ಒಂದಾಗೋಣ ಅಂತ ಹೇಳ್ದ ಇವತ್ತಿನ ದಿವಸ ರಾಜಲಾಂಛನ ತಂಡದೊಂದಿಗೆ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರೋದು ನನಗೆ ಅತ್ಯಂತ ಖುಷಿನ ಕೊಡ್ತಾ ಇದೆ ಮತ್ತು ನಮ್ಮೆಲ್ಲರ ಜವಾಬ್ದಾರಿನೇ ಹೌದು. ಇದೇ ತಿಂಗಳು ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ನಡೆಯಲಿರುವ ಲೋಕಸಭಾ ಚುನಾವಣೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತವನ್ನು ಚಲಾಯಿಸಬೇಕು ಪ್ರತಿಯೊಬ್ಬರು ಅಂತ ಒಂದು ಜಾಗೃತಿಯನ್ನು ಮೂಡಿಸುವ ಸಂಬಂಧ ಮತ್ತು ಮತವನ್ನು ಚಲಾಯಿಸುವಾಗ ಅರ್ಹ ಅಭ್ಯರ್ಥಿನ ನೀವು ಆಯ್ಕೆ ಮಾಡಿ. ಯಾವುದೇ ಜಾತಿ, ಧರ್ಮ ಅಥವಾ ದುಡ್ಡು ಕೊಟ್ಟರು, ಟಿ ವಿ ಕೊಟ್ಟರು, ಮತ್ತೊಂದು ಕೊಟ್ಟರು ಅಂಥೇಳಿ ನಿಮ್ಮ ಮತವನ್ನು ನೀವು ಮಾರ್ಕೋಬೇಡಿ. ನೀವು ಕೇವಲ ನಿಮ್ಮ ಮತವನ್ನು ಮಾರ್ಕೊಳ್ಳಲ್ಲ, ಅದರಿಂದ ದೇಶದ ಭವಿಷ್ಯಕ್ಕೆ ನೀವು ಅಭದ್ರತೆಯನ್ನು ತರ್ತೀರಿ ಅನ್ನೋದನ್ನು ರಾಜಲಾಂಛನ ತಂಡ ಒಂದು ಸಂದೇಶವನ್ನು ಕೊಡಬೇಕು ಅಂತ ಬಯಸಿದ್ದಾರೆ. ಸೊ ಹಾಗಾಗಿ ಏನು ಡೆಮಾಕ್ರಸಿ ಇದೆ, by the people, of the people, for the people ಅಂತ, ಅದು ನಿಜವಾದ ಅರ್ಥದಲ್ಲಿ ಆಗಬೇಕು ಅಂದರೆ ಪ್ರತಿಯೊಬ್ಬ ನಾಗರಿಕರು ಬಂದು ಮತಗಟ್ಟೆಯಲ್ಲಿ ನಿಂತು ಮತವನ್ನು ಚಲಾಯಿಸಿದಾಗ ಮಾತ್ರ ಆಗುತ್ತೆ. ಅದರಲ್ಲೂ ಈ ಬಾರಿ ಫಸ್ಟ್ ಟೈಮ್ ವೋಟರ್ಸು ತುಂಬ ಜನ ಇದ್ದಾರೆ. ಈಗಷ್ಟೇ ಹದಿನೆಂಟು ವರ್ಷದಿಂದ ಇಪ್ಪತ್ತ್ಮೂರು ಪ್ರಾಯದೊಳಗಡೆ ಇರ್ತಕ್ಕಂಥವರೆಲ್ಲ ಮೊದಲನೇ ಬಾರಿ ಮತ ಚಲಾಯಿಸಕ್ಕೆ ಬರ್ತಾ ಇದ್ದಾರೆ. ಈ ಅವಕಾಶನ ಕಳ್ಕೋಬಾರ್ದು. ಬಂದು ಮತಗಟ್ಟೆಯಲ್ಲಿ ನಿಂತು ಮತವನ್ನು ಚಲಾಯಿಸಿ ಆ ಬೆರಳ ಮೇಲೆ ಬಿದ್ದಿರೋ ಇಂಕಿನ ಬಗ್ಗೆ ಗೌರವದಿಂದ ತೋರಿಸ್ಬೇಕು. ದೇಶಭಕ್ತಿ ಇದೆ ಅಂತಂದರೆ ಬಂದು ಅರ್ಹ ಅಭ್ಯರ್ಥಿನ ಆಯ್ಕೆ ಮಾಡೋದ್ರ ಮುಖಾಂತರ ನಮ್ಮ ದೇಶಭಕ್ತಿಯನ್ನು ನಾವು ಪ್ರದರ್ಶಿಸಬೇಕು. ಸೊ ಹಾಗಾಗಿ ಮತವನ್ನು ಚಲಾಯಿಸುವಾಗ ದಯಮಾಡಿ ಅರ್ಹ ಅಭ್ಯರ್ಥಿಗೆ ನೀವು ಮತವನ್ನು ಚಲಾಯಿಸೋದ್ರ ಮುಖಾಂತರ ಒಂದು ಸ್ಟ್ರಾಂಗ್ ಆಗಿರೋ ನೇಷನ್ನ ಕಟ್ಟಬೇಕು ಅಂತ ನಾವು ಕೇಳ್ಕೋಬೇಕು, ಜನರಲ್ಲಿ ಅರಿವು ಮೂಡಿಸ್ಬೇಕು. ಬರೀ ಟ್ವಿಟರ್, ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಹಾಕ್ಬಿಟ್ಟು ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಅದು ಬೇಕಾಗಿತ್ತು, ಎಲ್ಲಿದ್ದಾರೆ ಅಂತ ಕೇಳೋ ಬದಲು ಮತದಾನದ ದಿನ ನೀವೆಲ್ಲಿದ್ರಿ ಮಹಾಸ್ವಾಮಿಗಳೇ ಅಂತ ಕೇಳ್ತಾರೆ. ಯಾಕೆಂದರೆ ಬೆಂಗಳೂರು ನಗರದಲ್ಲಿ ಆಗಿರ್ತಕ್ಕಂಥದ್ದು ಲ- ಕಳೆದ ಬಾರಿ ಕೇವಲ ಐವತ್ತೆರಡರಿಂದ ಐವತ್ತ್ಮೂರು ಪರ್ಸೆಂಟ್ ಅಷ್ಟೇ ಮತ, ತೀರಾ ಶೋಚನೀಯ. ಭಾರತ ದೇಶದಲ್ಲಿ ಅರವತ್ತೇಳು ಪರ್ಸೆಂಟು, ಕರ್ನಾಟಕದಲ್ಲಿ ಅರವತ್ತೆಂಟು ಪರ್ಸೆಂಟು, ಮೊನ್ನೆ ನಡೆದ ತಮಿಳುನಾಡಲ್ಲಿ ಅರವತ್ತೊಂಬತ್ತು ಪರ್ಸೆಂಟು. ಅಂದರೆ ಈ ದೇಶವನ್ನು ಯಾರು ನಡೆಸಬೇಕು, ಯಾವ ದಿಕ್ಕಿಗೆ ತೊಗೊಂಡೋಗ್ಬೇಕು, ಏನು ಮಾಡಬೇಕು ಅಂತ ಡಿಸೈಡ್ ಮಾಡ್ತಾ ಇರೋ ಸಂಖ್ಯೆ ಸರಾಸರಿ ಕೇವಲ ಮೂವತ್ತು ಪರ್ಸೆಂಟ್ ಜನ ಅಥವಾ ಮೂವತ್ತೈದು. ಅರವತ್ತೇಳು ಪರ್ಸೆಂಟ್ ವೋಟಿಂಗ್ ಅಂತಂದರೆ ಮೂವತ್ತೈದು ಪರ್ಸೆಂಟ್ ಜನ ಏನು ಡಿಸೈಡ್ ಮಾಡ್ತಾರೆ ಅವರೇ. ಇನ್ನು ನಲವತ್ತೈದು ಅರವತ್ತೈದು ಜನಕ್ಕೆ ಅವ್ರು ಅವ್ರು ಡಿಸೈಡ್ ಮಾಡ್ತಾರೆ. ಇನ್ನು ಅರವತ್ತೈದು ಜನಕ್ಕೆ ಯಾರು ದೇಶವನ್ನು ನಡೆಸಬೇಕು ಅಂತ. ಇಂಥ ಶೋಚನೀಯ ಪರಿಸ್ಥಿತಿ ಬರಬಾರ್ದು. ಪ್ರಜಾಸತ್ತಾತ್ಮಕ ಡೆಮೋಕ್ರಸಿ ಉಳಿಬೇಕು, ಸ್ಟ್ರಾಂಗ್ ಆಗಬೇಕು ಅಂದರೆ ಪ್ರತಿಯೊಬ್ಬರು ಬಂದು ಮತಗಟ್ಟೆಯಲ್ಲಿ ನಿಂತು ಖುಷಿ ಪಡ್ಬೇಕು. ಏ ಕ್ಯೂನಲ್ಲಿ ನಿಂತ್ಕೊಂಡ್ಬಿಟ್ಟು ಅಂತ ಬೇಜಾರಲ್ಲ, ಅದು ಹೆಮ್ಮೆ ಅದು.
ನಾನು ನಿಂತು ಮತವನ್ನು ಚಲಾಯಿಸಿದ್ದೀನಿ ಅಂತ. ಆ ರೀತಿ ಆಗಬೇಕು ಅನ್ನೋಂಥದ್ದು ನಮ್ಮ ಎಲ್ಲ ರಾಜಲಾಂಛನ ತಂಡದ ಸದಸ್ಯರ ಉದ್ದೇಶ. ಸಾಕಷ್ಟು ವಿವಿಧ ರಂಗಗಳಲ್ಲಿ ರಾಜಲಾಂಛನ ತಂಡದ ಬೇರೆ ಬೇರೆ ಬ್ರಾಂಚಸ್ ಯಾರಿದ್ದಾರೆ ಅವರೆಲ್ಲರೂ ಇವತ್ತು ಬಂದಿದ್ದಾರೆ. ನಮ್ಮಲ್ಲಿ ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತಾ ಇದ್ದಾರೆ, ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದಾರೆ, ದಯವಿಟ್ಟು ಬಂದು ನಿಮ್ಮ ಮತವನ್ನು ಚಲಾಯಿಸಿ. ನಿಮ್ಮ ಹಕ್ಕದು, ನಿಮ್ಮ ಜವಾಬ್ದಾರಿ ಅದು. ಸಂವಿಧಾನಾತ್ಮಕವಾಗಿ ಎಷ್ಟೋ ಕೊಟ್ಟಿರ್ತಕ್ಕಂಥ ಜವಾಬ ಜವಾಬ್ದಾರಿಗಳಲ್ಲಿ ತುಂಬ ಆದ್ಯ ಜವಾಬ್ದಾರಿ, ತುಂಬ ಇಂಪಾರ್ಟೆಂಟ್ ಅಂತಂದರೆ ಮತವನ್ನು ಚಲಾಯಿಸುವಂಥದ್ದು. ಮರಿಬೇಡಿ, ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಎಲ್ಲರೂ ಮತವನ್ನು ಚಲಾಯಿಸೋಣ. ಸುಭದ್ರ ದೇಶವನ್ನು ಕಟ್ಟೋದ್ರಲ್ಲಿ ನಾವೆಲ್ಲರೂ ಒಂದಾಗೋಣ ಅಂತ ಹೇಳ್ತಾ ಮಾತು ಮುಗಿಸ್ತಾ ಇದೀನಿ. ಬೋಲೋ ಭಾರತ್ ಮಾತಾಕಿ.